ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಈ ಹಪ್ಪಳ ಅಂತಂದ್ರೆ ಭಾಳ ಇಷ್ಟ. ಅದೇ ಹಪ್ಪಳ ಅಂತಂದ್ರ ನಮ್ಮ ಮಲ್ನಾಡ್ ಕಡೆ ಮಾಡುವಂತ ಹಬ್ಬೆ ಹಪ್ಪಳ. ಇದಕ್ಕ ಹೊಯ್ ಹಪ್ಪಳ ಅಂತನೂ ಕರೀತಾರ. ಮೊನ್ನೆ ಫಂಕ್ಷನಿಗೆ ಅಂತಂದ್ ಬಂದಿದ್ರ, ಅವಾಗ ಈ ಹಪ್ಪಳ ತಿಂದ ಅವ್ರಿಗೆ ಭಾಳ ಇಷ್ಟ ಆತ. ಮತ್ತ ಅವ್ರು ಹೇಳಿದ್ರ ಈ ವಿಡಿಯೋನ ರೆಸಿಪಿ ಮಾಡಿ ಹಾಕ್ಲೆ ಅಂತಂದ. ಹಂಗಾಗಿ ಈ ರೆಸಿಪಿ ವಿಡಿಯೋನ ನಮ್ಮ ಮಮ್ಮಿ ಕಡೆ ಮಾಡ್ಸಾತೇನಿ. ಬರ್ರಿ ಹೆಂಗ್ ಮಾಡೋದು ಅಂತ ನೋಡೋಣ. ಈ ಹಪ್ಪಳ ಮಾಡಾಕ ಮೇನ್ ಬೇಕಾಗಿರೋದಂದ್ರ ಅಕ್ಕಿ. ಅಕ್ಕಿನ ನಾವ 3 ದಿನ ನೆನೆ ಇಡ್ಬೇಕ. 3 ದಿನ ಅಂತಂದ್ರ ಇವತ್ ಮುಂಜಾನೆ ಏನಾರ ಹಾಕಿದ್ವಿ ಅಂದ್ರ ಈ ದಿನ ಕಂಪ್ಲೀಟ್ ಆಗಿ ಮತ್ತ್ ನಾಳೆ ಒಂದ್ ದಿನ ಫುಲ್ ನೆನೆಸಿಟ್ಟ ನಾವ್ ಮೂರನೇ ದಿನಕ್ಕ ಇದನ್ನ ರುಬ್ಬೋದು. ಯಾಕಂದ್ರ ಈಗ ಬೇಸಿಗೆ ಇರೋ ಕಾಲ ನಾವ ಇಷ್ಟ್ ದಿನ ನೆನೆಸಿಟ್ರು ಸಾಕ. ನಾನಿಲ್ಲೇ 1 kg ಅಷ್ಟು ಅಕ್ಕಿ ತಗೊಂಡೀವಿ. ಈಗ ನಾವ್ ಇದನ್ನ ಅಕ್ಕಿನ ಸ್ವಲ್ಪ ಸ್ವಲ್ಪ ಜಾರಿಗೆ ಹಾಕೊಂತ ರುಬ್ಕೊಂತ ಹೋಗೋಣ. ದೋಸಾ ಹಿಟ್ಟು ರುಬ್ಕೊಳ್ಳೋ ತರನ ಸಣ್ಣ ರುಬ್ಕೋಬೇಕ, ಆದ್ರ ಸ್ವಲ್ಪ ಥಿಕ್ನೆಸ್ ಇರ್ಬೇಕು ಇದ್ ಹಿಟ್ಟು.
1 ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ,
2 ಚಮಚ ಅಷ್ಟು ಕೊತ್ತಂಬರಿ ಕಾಳು, 2 ಚಮಚ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು. ಈಗ ಇದನ್ನ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಇದು ಪೇಸ್ಟ್ ಆಗೈತಿ. ಇದಕ್ಕೆ ನಾವು ಖಾರದ ಪುಡಿ ಹಾಕೊಂಡ್ ಬಿಡೋಣ ಅಂತ. 4 ಚಮಚದಷ್ಟು ಖಾರದ ಪುಡಿ ಹಾಕೊಳತ್ತೀನಿ. ಮತ್ತು ಇಲ್ಲಿ ನಾ 1 kg ಅಕ್ಕಿ ತೊಗೊಂಡಿನಲ್ಲ, ನೀವೇನಾರ ಜಾಸ್ತಿ ಅಕ್ಕಿ ತೊಗೊಂಡ್ರಿ ಅಂದ್ರೆ ಇದು ಮಸಾಲಿನ ಸ್ವಲ್ಪ ಇನ್ನೂ ಜಾಸ್ತಿ ಹಾಕ್ಕೋಬೇಕಾಗ್ತೈತಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡ ಇದನ್ನ ಮತ್ತೆ ಪೇಸ್ಟ್ ಮಾಡ್ಕೊಳ್ಳೋಣ.
ನಾವೇನು ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಇದು ಮಾಡ್ಕೊಂಡಿರೋ ಮಸಾಲೆನ ಹಾಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಇದನ್ನ ಒಂದ್ಸಲ ಚಂದಗ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಹಿಟ್ಟು ಇದೇ ಥರನ ಬರ್ತೈತಿ ಗಟ್ಟಿ.
ಫುಲ್ ಎಲ್ಲ ಮಸಾಲೆ ಕುಡ್ಕೊಂಡಂಗ ಚಂದಗ ಮಿಕ್ಸ್ ಮಾಡ್ಕೋಬೇಕ.
ಮಾಡ್ಕೊಂಡು
ಇದನ್ನು ನೀರಿತ್ತಲ್ಲ ಅದನ್ನು ಹಾಕೊಂಡ್ಬಿಡೋಣ. ಕರ್ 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 ತಿರ್ಗಿಸ್.
ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು.
ಇದಕ್ಕೆ ನೋಡಿ ಖಾರ ಬೇಕಾದ್ರೆ ಖಾರ ಮತ್ತು ಉಪ್ಪನ್ನ ಮತ್ತೆ ಆ್ಯಡ್ ಮಾಡ್ಕೋಬೋದು ಅಷ್ಟು.
ಈಗ ಇದ ಹಿಟ್ಟು ರೆಡಿ ಆಗೈತಿ. ನಾವೀಗ ನೀರು ಕುದಿಸ್ಕೊಳಕ್ ಇಡೋಣ. ಈ ಕಡೆ ನೀರು ಕುದಿತಿರ್ಲಿ. ಈಗ ನಾವ ಈ ಸೈಜಿಂದ ಪ್ಲೇಟ್ ತಗೊಂಡ ಸ್ವಲ್ಪ ಹಿಟ್ಟು ಹಾಕೊಂತ ಈ ತರ ಮಾಡ್ಕೊಂತ ಹೋಗ್ಬೇಕು. ಕೈಯಿಂದ ಈ ತರ ಮಾಡ್ಕೊಂತ ಅದೇನ್ ಹಿಟ್ಟು ಎಲ್ಲಾ ಕಡೆ ಹರಡ್ಕೊಳೋ ತರ ಮಾಡ್ಬೇಕ ಈ ತರ.
ನಮಗ ಯಾವ ಸೈಜಿಂದ ಹಪ್ಪಳ ಬೇಕಾ ಆ ಸೈಜಿಂದ ಪ್ಲೇಟ್ ತಗೊಂಡ ನಾವ್ ಹಿಟ್ಟು ಹಾಕೊಂಡು ಈ ತರ ಮಾಡ್ಕೊಂತ ಹೋಗ್ಬೇಕ. ಈ ತರ ಮಾಡ್ಕೊಂಡಾದ್ಮೇಲೆ ನಾವ ಕುದೀತಿರ್ತೈತಲ್ಲ ಅದ್ರ ಮೇಲೆ ಪ್ಲೇಟ್ ಇಡ್ಬೇಕ. ಪ್ಲೇಟ್ ಇಟ್ಟ ತಕ್ಷಣ ನೋಡ್ರಿ ನೀವು ಇಲ್ಲಿ ಸ್ವಲ್ಪ ಹಿಂಗ ಹಾಕೊಂತ ಬರ್ತೈತಿ ಇದು ಬೆಳ್ಳಗ. ಹಿಂಗಾದ್ಮೇಲೆ ನಾವು ಅದನ್ನ ತಿರುಗಿಸಿ ಆ ಪ್ಲೇಟ್ ಮತ್ತೆ ಹೊಳ್ಳಿಸ್ ಹಾಕ್ಬೇಕ. ಆ ಹಪ್ಪಳ ಬೇಯ್ತಿರ್ಲಿ, ನಾವ್ ಈ ಕಡೆ ಇನ್ನೊಂದ್ ರೆಡಿ ಮಾಡ್ಕೊಳ್ಳೋಣ ಅಂತ. ಇದೇ ತರನ ಎಲ್ಲ ಸೇಮ್ ಪ್ರೊಸೀಜರ್. ಈಗ ನೋಡ್ಬೋದು ನೀವು ಹಪ್ಪಳ ಇದು ಬೆಂದೈತಿ. ಮತ್ತೆ ನಾವು ನೆಕ್ಸ್ಟ್ ಅದನ್ನ ಇಟ್ಕೊಳ್ಳೋಣ ಅಂತ. ಇನ್ನೊಂದ್ ಪ್ಲೇಟ್ ಒಳಗೆ ಏನ್ ಮಾಡ್ಕೊಂಡಿವಲ್ಲ ಅದ. ಈಗ ಇದ ಆರಿದ್ಮೇಲೆ ಇದನ್ನ ನಾವ ಈ ತರ ಸೈಡಿಂದ ತಕ್ಕೊಂತ ಹೋಗ್ಬೇಕ. ಸ್ವಲ್ಪ ನೀರ್ ಹಚ್ಕೊಂಡ್ ಚಾಕು ಇಲ್ಲ ಚಮಚೆ ಏನಾದ್ರು ತಗೊಂಡ ಈ ತರ ಸೈಡ್ ತಕ್ಕೊಂತ ಹೋಗ್ಬೇಕ. ಸ್ಲೋಲಿ ಇದನ್ನ ತೆಗಿಬೇಕು, ಯಾಕಂದ್ರ ಮತ್ತ ಹರಿತಂದ್ರ ಎಲ್ಲಾ ಹಪ್ಪಳ ಹಾಳ ಅಲ್ಲ, ಅದಕ್ಕ ಸ್ಲೋಲಿ ತೆಗಿಬೇಕ. ಈ ಹಪ್ಪಳ ಅಂತೂ ನಾವು ಸಣ್ಣೋರಿದ್ದಾಗಿಂತನೂ ಭಾಳ್ ತಿಂತಿದ್ವಿ. ಮತ್ತ್ ಹಸಿ ಹಪ್ಪಳ ತಿನ್ನಾಕ ಇನ್ನೂ ಟೇಸ್ಟ್ ಇರ್ತೈತಿ. ನಮ್ ಶಿಕಾರಿಪುರದ ಕಡೆ ಎಲ್ಲ ಇದನ್ನ ಭಾಳ ಈಗ ಬೇಸಿಗೆ ಎಲ್ಲ ಫುಲ್ ಶಿಕಾರಿಪುರ ತುಂಬಾನು ಎಲ್ಲ ಇದನ್ನ ಮಾಡ್ತಿರ್ತಾರ. ನೀವು ಅಡ್ಡಾಡಕ್ ಹೋದ್ರಿ ಅಂದ್ರೆ ಸಾಕು, ಎಲ್ಲಾ ಕಡೆನೂ ಹಪ್ಪಳ ಒಣ ಹಾಕಿದ್ದ ನೋಡ್ಬೋದು ನೀವ. ಹಿಂಗ ನಾವ ಎಲ್ಲಾ ಹಪ್ಪಳನು ಮಾಡ್ಕೊಂಡಿದ್ದಾಯ್ತ. ಈಗ ಒಣ ಹಾಕೊಳ್ಳೋಣಂತ, ಬಿಸ್ಲಿಗೆ ಒಣಗಿಸ್ಕೊಳ್ಳೋಣ. ಒಂದೊಂದಾಗಿನ ದೂರ ಒಣಗಾಕ್ ಹಾಕೋಣಂತ. ಈಗ ನಾನು ನಮ್ಮ ಅಮ್ಮನ ಹತ್ರ ತಿನ್ನಾಕಂತಂದನ ಮಾಡಿಸ್ಕೊಳತೀನಿ. ಅಂದ್ರ ಹಸಿ ಹಪ್ಪಳ ಅಂತ್ರುನು ತಿನ್ನಾಕ ಮಸ್ತ್ ಇರ್ತೈತಿ. ಇದು ಒಣಗಿದ್ಮೇಲೆ ಬೇರೆ ಟೇಸ್ಟ್, ಆದ್ರ ಹಸಿ ಹಪ್ಪಳ ತಿನ್ನಕ್ ಇನ್ನೂ ಟೇಸ್ಟ್. ಈಗ ಇದನ್ನ ನಾವು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಒಳಗ್ ಮಾಡಾತೀವಿ. ತಟ್ಟೆ ಇಡ್ಲಿ ಇಡಾಕಂತನ ಸ್ವಲ್ಪ ದೊಡ್ಡದ ಪಾತ್ರೆ ತಗೊಂಡ್ ಅದನ್ನ ನೀರ್ ಕುದಿಸ್ಕೊಳಕ್ ಇಟ್ಟೀವಿ. ಈಗ ಇದ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಒಳಗ ಪ್ಲೇಟ್ ಒಳಗ ಹಾಕೊಂಡ ಇದ್ರ ಮ್ಯಾಲೆ ಹಸಿ ಉಳ್ಳಾಗಡ್ಡಿ ಮತ್ತ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪ ಸ್ವಲ್ಪ ಹಾಕೊಳ್ಳೋಣ. ಇನ್ನೊಂದೇನ್ ಚಲೋ ಅಂದ್ರ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಒಳಗ್ ಮಾಡಿದ್ರ ಒಮ್ಮೆಕ್ಲೆನ 5 ಹಪ್ಪಳ ರೆಡಿ ಆಗ್ತಾವ ಮತ್ತ ಟೈಮು ಉಳಿತೈತಿ. ಇದೇ ತರ ಎಲ್ಲಾ ಪ್ಲೇಟ್ಸಿಗೂ ಹಾಕೊಳ್ಳೋಣಂತ. ಒಬ್ಬೊಬ್ರಿಗ ಹಿಂಗ ಉಳ್ಳಾಗಡ್ಡಿ ಹಾಕೊಂಡ್ ತಿನ್ನೋದ ಇಷ್ಟ ಆಗಲ್ಲ. ಅವ್ರ ಉಳ್ಳಾಗಡ್ಡಿ ಹಾಕೊಳೋದ್ ಬೇಕಾದ್ರೆ ಸ್ಕಿಪ್ ಮಾಡ್ಬೋದ. ಪ್ಲೇನ್ ಹಪ್ಪಳ ಇರ್ತೈತಲ್ಲ ಅದು ಟೇಸ್ಟ್ ಆಗಿರ್ತೈತಿ, ಅದನ್ನು ತಿನ್ಬೋದು. ನಾ ಇದನ್ನ ತಿನ್ನಾಕಂತನ ಮಾಡ್ಸಾತೀನಿ ನೋಡ್ರಿ ಹಸಿ ಹಪ್ಪಳ.
ಈಗ ಇಡ್ಲಿ ಸ್ಟ್ಯಾಂಡಿಗೆ ಇದೇ ಥರ ಒಂದೊಂದು ಪ್ಲೇಟ್ ಇಟ್ಕೊಂತ ಹೋಗೋಣ. ಎಲ್ಲ ಪ್ಲೇಟ್ಸು ಇಟ್ಕೊಂಡಾದ್ಮೇಲೆ ಇದನ್ನ ಲಾಕ್ ಮಾಡೋಣ. ಈಗ ಇದ ನೀರು ಕುದಿಯಬೇಕಾರ ನಾವು ಇಡ್ಲಿ ಸ್ಟ್ಯಾಂಡ್ ಇಟ್ಟು ಮತ್ತು ಈ ಥರ ಪಾತ್ರೆನ ಹೊಳಿಸಿ ಹಾಕೋಣ, ಅಂದ್ರೆ ಹಪ್ಪಳ ಚಲೋ ಬೇಯ್ತಾವ. ಈಗ ಇದು ಆಗೇತಿ. ಇದನ್ನ ನಾವು ತೆಗೆದಿಟ್ಕೊಂಡು ಹಿಂಗೆ ಸ್ವಲ್ಪ ಆರಾಕ್ ಬಿಟ್ಟಾದ್ಮೇಲೆ ಒಂದೊಂದು ತಕ್ಕೊಳ್ಳೋಣ. ಹಪ್ಪಳ ನೋಡತ್ರನ ಬಾಳಗ್ ನೀರು ಬರತೈತಿ, ಯಾವಾಗ ತಿಂತೀನಿ ಅನ್ಸತೈತಿ ನಂಗೆ. ನಾ ಇಲ್ಲೇ ಸೂಜಿನೂ ಯೂಸ್ ಮಾಡತ್ತೀನಿ. ಸೂಜಿನ ಸ್ವಲ್ಪ ನೀರೊಳಗೆ ಹಾಕಿ ಈ ಥರ ಒಂದೊಂದನ್ನ ನಾವು ತೆಗಿಬೋದು. ಈಗ ಎಲ್ಲ ಹಪ್ಪಳನೂ ತೆಗ್ದಿದ್ದಾತ. ನನಗಂತೂ ಫಸ್ಟ್ ತಿನ್ಬೇಕು ಅನ್ಸತೈತಿ, ನಾ ಫಸ್ಟ್ ತಿಂದ್ಬಿಡ್ತೀನಿ ಇದನ್ನ. ಹಪ್ಪಳ ಮಾಡಿ ಆದ್ಮೇಲೆ ಹೆಂಗಾಗ್ಯಾವ ಅಂತಂದು ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಈ ಹಪ್ಪಳನ ಸುಟ್ಟು ತಿಂದ್ರೂ ಟೇಸ್ಟ್ ಮತ್ತು ಕರಿದ್ ತಿಂದ್ರೂ ಟೇಸ್ಟ್. ಸಂಜಿಕ ಚಾ ಜೊತಿಕ ಈ ಹಪ್ಪಳನ ಸುಟ್ಕೊಂಡು ತಿನ್ನತ್ರಂತ್ರು ಇನ್ನೂ ಟೇಸ್ಟ್ ಆಗಿರ್ತೈತಿ. ಈ ನಮ್ದು ಹಪ್ಪಳದ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಹಪ್ಪಳನ ನಾವು ನಮ್ಮ ಮಲ್ನಾಡ್ ಕಡೆ ಭಾಳ ಮಾಡ್ತೀವಿ. ಹಪ್ಪಳದ ರೆಸಿಪಿ ಅಂತೂ ಭಾಳ ಈಸಿ ಐತಿ, ಈಸಿಯಾಗಿ ಮಾಡ್ಕೋಬೋದ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡ್ರಿ.